ಬ್ಲೌಸ್ನ್ಯಾಗ ಪ್ರಿಂಟ್ ವರ್ಕ್ ಬಂದದ, ಇದನ್ನು ಹೆಂಗೆ ಕಟಿಂಗ್ ಮಾಡೋದು, ಮಾರ್ಕ್ ಹೆಂಗೆ ಹಾಕೋದು, ಹಂಗೆ ಸ್ಟಿಚಿಂಗ್ ಹೆಂಗೆ ಮಾಡೋದು ಅಂತ ಹೇಳಿ ಮೊನ್ನೆ ಒಬ್ರು ಕೇಳಿದ್ರು. ಅಷ್ಟೇನು ರಿಸ್ಕ್ ಇಲ್ಲ. ಬ್ಯಾಕಾಗ ಈಗ ಆ್ಯಕ್ಚುಲಿ ವರ್ಕ್ನ ಕೊಟ್ಟಾನ. ಸೊ ಎರಡು ಸ್ಲೀವ್ಸ್ಗೆ ವರ್ಕನ್ನು ಕೊಟ್ಟಾನ. ಈಗ ಇದನ್ನು ನಾವು ಫ್ಲವರ್ ಏನು ಬಂದದಲ್ಲ ಬ್ಯಾಕಿಗೆ ಹಾಕೋಣ. ಮೇಲೆ ಹಿಡಿದು ನೋಡೋಣ ಇದು ಕರೆಕ್ಟಾಗಿ ಶೋಲ್ಡರ್ ಹೆಂಗೆ ಬರಾಕತ್ತದ, ಬೋಟ್ ನೆಕ್ ತೊಗೊಳ್ಳೋದು ಅಥವಾ ಸಾದಾ ನೆಕ್ ತೊಗೊಳ್ಳೋದು ಅಂತ ಹೇಳಿ ಸ್ವಲ್ಪ ಕನ್ಫ್ಯೂಷನ್ ಆಗ್ತದೆ. ಇದರ ಒಂದು ನೆಕ್ ನಮ್ಗೆ 14.5 ತೋರಿಸ್ಲಿಕತ್ತದ. ನೆಕ್ ಅಂದ್ರೆ ಈಗ ಶೋಲ್ಡರ್ ನಾನು ನಿಮ್ಗೆ ತೋರಿಸಿದ್ದ. ಈಗ ನೋಡ್ರಿ ಹೈಟ್ 14 ಕರೆಕ್ಟಾಗಿ ನಮ್ಗೆ ಸ್ಟಿಚಿಂಗ್ ಆಗಿ ರೆಡಿ ಸೈಜ್ ಬರ್ಲಿಕ್ಕತ್ತಿರೋದು. ಕಂಪ್ಲೀಟಾಗಿ ಅವರು ಇದ್ರದ್ದು ಮೆಜರ್ಮೆಂಟ್ನ ಕೊಟ್ಟು ಬಿಟ್ಟಾರ. ನಾವು ಇದಕ್ಕಿಂತ ಶಾರ್ಟ್ ಮಾಡ್ಕೊಳ್ಳಿಕ್ಕೆ ಬರ್ತದೆ, ಬಟ್ ನಾವು ಜಾಸ್ತಿ ಉದ್ದ ತೊಗೊಳ್ಲಿಕ್ಕೆ ಬರಂಗಿಲ್ಲ ಅಷ್ಟೆ. ಇದಕ್ಕೆ ನಾವು ಫಸ್ಟ್ ಲೈನಿಂಗ್ನ ಕಟ್ ಮಾಡ್ಕೋಬೇಕು ಅಥವಾ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೋಬೇಕು, ಕನ್ಫ್ಯೂಸ್ ಆಗ್ಲಿಕ್ಕತ್ತದ ಅಂತ ಹೇಳಿ ಕೇಳಿದ್ರು, ಭಾಳ ದಿನದ ಹಿಂದೆನ ಕೇಳಿದ್ರು. ಈಗ ಬ್ಯಾಕ್ ಸೈಡ್ ನಾನು ಇದನ್ನ ವರ್ಕ್ನ ತೊಗೊಂಡಿನಿ. ನೀವು ಬೇಕಿದ್ರೆ ಬೋಟ್ ನೆಕ್ ಸ್ಟಿಚ್ ಮಾಡ್ಕೋತೀನಿ, ಟ್ರಾನ್ಸ್ಪರೆಂಟ್ ಸ್ಯಾರಿ ಅದ ಅಂದ್ರೆ ಇದು ನೀವು ಫ್ರಂಟನ್ನು ಮಾಡ್ಕೋಬೋದು ಡಿಸೈನನ್ನು. ಈಗ ಅವರು ಬೇಡ ನಮ್ಗೆ ಬ್ಯಾಕ ಬೇಕಂತ ಹೇಳ್ಯಾರ ಅಂತ ಹೇಳಿ ನಾನು ಬ್ಯಾಕ್ನ ಡಿಸೈನ್ ಕೊಡ್ಲಿಕ್ಕತ್ತೀನಿ. ಈಗ ನಮ್ಮ ಒಂದು ಸೊಂಟದ ಸುತ್ತಳತೆ ವೇಸ್ಟ್ ಸೈಜ್ ನೋಡ್ಕೊಳ್ಳೋಣ. ವೇಸ್ಟ್ ಸೈಜ್ ಎಷ್ಟು ಬರ್ಲಿಕ್ಕತ್ತದ ಅಂತ ಹೇಳಿ ಹೇಳಿದ್ದೆ ನಿಮ್ಗೆ ಲಾಸ್ಟ್ ವಿಡಿಯೋದೊಳಗೂ. ನಾನು ನಿಮ್ಗೆ ಒಂದು 3-3 ಇಂಚಿಗೆನ ಹಿಂಗೆ ಹಿಡಿದು ಡಿಸ್ಟೆನ್ಸನ್ನು ತೊಗೊಳ್ರಿ. ಒಂದೇ ಸರಿಗಿನ ಈ ತುದಿಯಿಂದ ಆ ತುದಿಗೆ ಹಿಡಲಿಕ್ಕೆ ಹೋಗಬೇಡ್ರಿ. ಪ್ರತಿಯೊಂದು ಬ್ಲೌಸ್ನು ಹಿಂಗೆ ಮಾಡ್ಕೋಬೇಕು. 29.5 ಇದರ ಒಂದು ವೇಸ್ಟ್ ಸೈಜ್ ಬರ್ಲಿಕ್ಕತ್ತದ. ಈಗ ಮೊದಲು ನಾನು ಫ್ಯಾಬ್ರಿಕನ್ನು ಕಟ್ ಮಾಡ್ತೀನೋ ಅಥವಾ ಲೈನಿಂಗ್ ಕಟ್ ಮಾಡ್ತೀನೋ ನೋಡೋಣ ಅಂತ ಬರ್ರಿ. ಫಸ್ಟ್ ಇದನ್ನೆಲ್ಲ ಕರೆಕ್ಟಾಗಿ ನಾವು ಮೆಜರ್ಮೆಂಟ್ ತೊಗೊಳ್ಳೋಣ, ಯಾಕಂದ್ರೆ ಬಟ್ಟೆ ನಮ್ಗೆ ಸಾಲ್ತದ ಇಲ್ಲ ಅಂತ ಹೇಳಿ ನೋಡಬೇಕಾಗ್ತದೆ. ಅದಕ್ಕೆ ಈಗ 29.5 ಏನು ಬಂದಿತ್ತಲ್ಲ, ಅದಕ್ಕೆ 4 ಭಾಗವಾಗಿ ನೋಡೋಣ ನಾವು. ಅದು ನಮ್ಗೆ ವೇಸ್ಟ್ ಸೈಜ್ ಸೊಂಟದ ಸುತ್ತಳತೆ ಸಿಗ್ತದೆ. 7.5, 7.25 ಬಂದಿತ್ತು, ಬಟ್ 7.5 ರೆಡಿ ಸೈಜು. ಈಗ ನಾವು ಅಗಲ ಎಷ್ಟಕ್ಕೆ ಬಂದದ ಡಿಸೈನ್ ಅಂತ ಹೇಳಿ ನೋಡಬೇಕಲ್ಲ, ಇದನ್ನೆಲ್ಲ ಮೆಜರ್ಮೆಂಟ್ ತೊಗೊಂಡ ನಂತರ ಕಟ್ ಮಾಡ್ಕೋರಿ. 7.5 ಬಂತು ಅಂದರೆ ಒಂದು ಅರ್ಧ ಇಂಚು ಜಾಸ್ತಿ ತೊಗೋಬೇಕು ಅಂತ ಹೇಳಿದ್ದೆ. 8ಕ್ಕೆ ತೊಗೊಂಡ್ರೆ 8ನ್ನು 2 ಭಾಗವಾಗಿ ಮಾಡಿದಾಗ 16. ಸೊ 8ನ 2 ಭಾಗವಾಗಿ ಮಾಡಿದಾಗ 16 ನಮ್ಗೆ ವೇಸ್ಟ್ ಸೈಜ್ ಸಿಗ್ತದೆ. ಈಗ ನಾನು ಇದನ್ನು ಕಟ್ ಮಾಡಿ ತಕ್ಕೋತೇನೆ, ಯಾಕಂದರೆ ಇದು ಬ್ಲೌಸ್ ನಾವೇನು ತೊಗೊಂಡಿವೆಲ್ಲ ಬಹಳ ನಮ್ಗೆ ಹೆವಿ ಸೈಜಿಂದ ಏನಿಲ್ಲ, ನಾರ್ಮಲ್ ಸೈಜ್ ಅದ, ಹಾಗಾಗಿ ಕಟ್ ಮಾಡ್ಬೋದು ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ಕಂಪ್ಲೀಟಾಗಿ ಕಟ್ ಮಾಡ್ಕೊಂಡು ಬಿಡೋಣ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ವೀಡಿಯೋಗಳನ್ನ ನೋಡ್ಲಿಕ್ಕತ್ತಿಲ್ಲ ಅವರೆಲ್ಲ ನಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಯಾಕಂದ್ರೆ ಬಿಗಿನರ್ಸ್ಗೆ ನಮ್ಗೆ ಏನು ಕಂಪ್ಲೀಟಾಗಿ ಬ್ಲೌಸ್ ಬರೋದಿಲ್ಲ ಅನ್ಗೂ ನಾನು ನಿಮ್ಗೆ ಈಸಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಹಾಗೆ ಏನೋ ನಿಮ್ಗೆ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ, ಹೇಳ್ಕೊಡ್ತೀನಿ ನಾನು. ಈಗ ಬ್ಲೌಸ್ನ ಒಂದು ಲೆಂತ್ ಎಷ್ಟದಂತ ನೋಡಬೇಕಲ್ಲ, ನೋಡೋಣ ಅಂತ ಬರ್ರಿ. ಬ್ಲೌಸ್ನ ಒಂದು ಉದ್ದ ಬ್ಯಾಕ್ ಸೈಡಿಂದ ಹಿಡ್ದು ನೋಡಿದಾಗ 14, 14ಕ್ಕೆ ಉದ್ದ ಬರ್ಲಿಕ್ಕತ್ತದ.
ಈಗ ನೋಡಿರಿ, ನಮ್ಗೆ ಈ ಬ್ಲೌಸ್ ಸರಿ ಹೋಗ್ತದೋ ಇಲ್ಲೋ ಉದ್ದ ಅಂತ ಹೇಳಿ ಅದನ್ನು ನೋಡ್ಕೊಂಡು ಕಟ್ ಮಾಡೋಣ. ಅದಕ್ಕಿಂತ ಮುಂಚೆ ಕಟ್ ಮಾಡೋದು ಬೇಡ. 14 ಕರೆಕ್ಟ್ ಅದ ನಮಗೆ. ಇದು ಏನಾದರೂ ಸ್ವಲ್ಪ ಇನ್ನೂ ಉದ್ದ ಜಾಸ್ತಿ ಬೇಕು ಅಂದ್ರೆ ಮಾಡೋಕ್ಕೆ ಬರೋಂಗಿಲ್ಲ, ಯಾಕಂದ್ರೆ ಮೇಲೆ ಫ್ಲವರ್ ಇಲ್ಲ ಅಂದಮೇಲೆ ಇದು ನಮ್ಗೆ ಎಂಡ್. ಈಗ ನಾನು ಅದಕ್ಕೆ 14ಕ್ಕೆ 14ಗೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ ಮೇಲೆ, ಯಾಕಂದ್ರೆ ಸ್ಟಿಚಿಂಗ್ ಒಳಗದು ಹೋಗ್ಬಿಡ್ತದೆ. ಅದಕ್ಕೋಸ್ಕರ ಪ್ರತಿಯೊಂದು ಬ್ಲೌಸಿಗೂ ನೀವು ಮೇಲ್ಗಡೆ ಒಂದು ಅರ್ಧ ಇಂಚ್ ಹಾಫ್ ಎಕ್ಸ್ಟ್ರಾ ತೊಗೊಳ್ಳೇಬೇಕಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಟ್ಟೇನಿ ಲಾಸ್ಟ್ ವಿಡಿಯೋದೊಳಗೂ. ಈಗ ಬರೀ ನಮ್ಗೆ ನೆಮ್ಮದಿಯಿಂದ ನಾವು ಇದನ್ನು ಬಟ್ಟೆನ ಕಟ್ ಮಾಡ್ಕೋಬೋದು, ಟೆನ್ಷನ್ ಇರ್ಲಾರ್ದಂಗೆ. ಯಾಕಂದ್ರೆ ಹೆವಿ ಸೈಜ್ ಬಂತಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ತದೆ, ಇದನ್ನು ಕಟ್ ಮಾಡಲೋ ಬೇಡವೋ ಅಥವಾ ಫಸ್ಟ್ ಇದನ್ನ ನಾವು ಕಟ್ ಮಾಡ್ಕೊಂಬಿಡಬೇಕು. ಯಾವುದೇ ಬಟ್ಟೆ ಬಂತು ಈ ಥರ ಅಂದ್ರೆ ನೀವು ಫಸ್ಟ್ ಕಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಲೆಂತ್ ಕರೆಕ್ಟ್ ಬರ್ತದೋ ಇಲ್ಲೋ, ಉದ್ದ ಕರೆಕ್ಟ್ ಬರ್ತದೋ ಇಲ್ಲೋ, ಆಮೇಲೆ ಇವಾಗ ನಿಮ್ಮ ಒಂದು ಬಸ್ಟ್ ಸೈಜ್ ಸರಿ ಬರ್ತದೋ ಇಲ್ಲೋ ಅಂತ ನೋಡಿಕೊಂಡು ನೀವು ಕಟ್ ಮಾಡೋದು ಬೆಟ್ರು. ಈ ವಿಡಿಯೋ ಆ್ಯಕ್ಚುಲಿ ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು. ಮೊನ್ನೆ ಒಬ್ಬರು ಕೇಳಿದ್ರು, ಏನಂದ್ರೆ ಸಾರಿ ಬ್ಲೌಸ್ ಒಳಗೆ ವರ್ಕ್ ಬಂದದ, ಸೊ ಅದನ್ನು ನನಗೆ ಕಟ್ಟಿಂಗ್ ಮತ್ತು ಮಾರ್ಕಿಂಗ್ ಹೆಂಗೆಲ್ಲ ಹಾಕೋದು ತಿಳಿಸ್ಕೊಡ್ರಿ ಅಂತ ಹೇಳಿ ಕೇಳಿದ್ರಿ ಅಂತ ಹೇಳಿ ನಾನು ಇದನ್ನು ವಿಡಿಯೋನ ಹಾಕಿದೆ. ನೋಡಿರಿ, ಎಲ್ಲಿ ಮಾರ್ಕ್ ಬಂತಲ್ಲ ಅದನ್ನು ಕರೆಕ್ಟಾಗಿ ನಾನು ಕಟ್ಟಿಂಗ್ನ ಮಾಡ್ಕೊಂಡ್ಬಿಡ್ತೇನೆ. ಆ್ಯಕ್ಚುಲಿ ಅವರು ಆರ್ಮ್ ಹೋಲ್ನ ಹೈಟ್ 7ಗೆ ಕೊಟ್ಟಿದ್ರು, ಅದನ್ನು ನಾನು ನಿಮ್ಗೆ ತೋರಿಸ್ತೀನಂತ ಆಮೇಲೆ. ಈಗ ನಾನು ಆ್ಯಕ್ಚುಲಿ ಇದನ್ನು ಬೋಟ್ನೆಕ್ ಹೊಲಿಯೋದು ಬೇಡ ಅಂತ ಅಂದ್ಕೊಂಡೆ, ಬಟ್ ಇವರು ಆರ್ಮ್ ಹೋಲ್ ರೌಂಡ್ ಭಾಳ ಡೀಪಾಗಿ ಕೊಟ್ಬಿಟ್ಟಾರ. ಹಾಗಾಗಿ ಇದನ್ನೇನು ಮಾಡ್ಲಿಕ್ಕೆ ಬರೋಂಗಿಲ್ಲ ಅಂತ ಹೇಳಿ ನಾನು ಇದನ್ನು ಬೋಟ್ ನೆಕ್ನ ಸ್ಟಿಚ್ ಮಾಡಿದೆ. ಈಗ ನೋಡಿರಿ, ಕೆಳಗಡೆ ಡಿಸೈನು ಬಂದದ, ಇದಕ್ಕೆ ನೋಡ್ಲಿಕ್ಕೆ ಒಂಥರ ಚಂದ ಕಾಣಿಸ್ತದಷ್ಟು. ಇದರ ಒಂದು ಶೋಲ್ಡರ್ನ ಹೆಂಗೆ ತೊಗೊಳ್ಳೋದು ಅಂತ ಹೇಳಿ ಮುಂದೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದನ್ನು ಕರೆಕ್ಟಾಗಿನ ಮೆಜರ್ಮೆಂಟ್ ಇಟ್ಕೊಂಡು ನೋಡಿಕೊಂಡು ನೀವು ಕಟ್ಟಿಂಗ್ನ ಮಾಡ್ಕೊಳ್ರಿ. ಫಸ್ಟ್ ಲೈನಿಂಗ್ ಕಟ್ ಮಾಡೋದು ಬೇಡ, ಯಾಕಂದ್ರೆ ಇದ್ರ ಮೆಜರ್ಮೆಂಟ್ ಏನೇನದ ಅಂತ ಹೇಳಿ ನಮ್ಗೆ ಗೊತ್ತಿಲ್ಲಲ್ಲ. ಹಾಗಾಗಿ ಫಸ್ಟ್ ನಾವು ಇದನ್ನು ಕಟ್ಟಿಂಗ್ ಮಾಡ್ಕೊಂಬಿಡೋಣ. ಈಗ ನಿಮ್ಗೆ ಇದನ್ನೆಲ್ಲ ಕಟ್ಟಿಂಗ್ ಮಾಡಿ ರೂಢಿ ಇತ್ತಪ್ಪ ಅಂತಂದ್ರೆ ನೀವು ಲೈನಿಂಗ್ ಫ್ಯಾಬ್ರಿಕ್ ಇಷ್ಟರ ಮೇಲೆ ಮೆಜರ್ಮೆಂಟ್ ನೋಡ್ಕೊಂಡ್ರೆ ನೀವು ಕಟ್ ಮಾಡಿಬಿಡ್ಬೋದು. ಬಟ್ ನೀವಿನ್ನೂ ಬಿಗಿನರ್ಸ್ ಅದಿರಿ ಅಂದ್ರೆ ಫಸ್ಟ್ ನೀವು ಇದನ್ನು ಕಟ್ ಮಾಡಿಕೊಂಡು ತಕ್ಕೊಳ್ರಿ, ಯಾಕಂದ್ರೆ ನಮ್ಗೆ ಇದ್ರದ್ದು ಸರಿಯಾಗಿರುವಂಥ ಮೆಜರ್ಮೆಂಟ್ ಬೇಕು. ಈಗ ನಮಗಿದು ಸೊಂಟ 10 ಬರ್ಲಿಕ್ಕತ್ತದ, ನಮಗೇನಪ್ಪ 8 ಬಂದಿತ್ತಲ್ಲ, ಸೊ 8ಕ್ಕೆ ನೀವು ಒಂದು ಮಾರ್ಕನ್ನು ಹಾಕ್ಕೊಳ್ಬೋದು. ಹಾಕ್ಕೊಂಡು 1 ಇಂಚ್ ಎಕ್ಸ್ಟ್ರಾ ನಮ್ಗೆ ಟಕ್ಸ್ ಹಿಡಿಯೋದಕ್ಕೆ ಇನ್ನು ಉಳಿದಿರುವಂಥ ಮಾರ್ಜಿನ್ ಫಿಟ್ಟಿಂಗ್ ಲೈನ್.
ಇನ್ನು ಸೊಂಟದ ಸುತ್ತಳತೆಯನ್ನು ತೊಗೊಂಡ್ವಿ. ನಂತರ 1 ಇಂಚ್ ಏನು ತೊಗೊಂಡಿದ್ವಿ ಅಲ್ಲಿ ಕೌಂಟ್ ಹಿಡಿದಾಗ 9 9 ಬರ್ಲಿಕ್ಕತ್ತದ. ಇದು 9ನ್ನು ನಾವು ಕರೆಕ್ಟಾಗಿ ನಮ್ಮ ಒಂದು ಬಸ್ಟ್ ಸೈಜ್ ಎದೆ ಸುತ್ತಳತೆನ ಇಡೋಣ 9.25. ಇದು ಯಾವುದೋ ಒಂದು ಮೆಜರ್ಮೆಂಟಿಗೂ ನೀವು ಇದನ್ನು ಇಟ್ರಿ ಅಂದರೆ ಇಲ್ಲಿ ನಮ್ಗೆ ಯಾವುದೇ ರೀತಿ ಮೆಜರ್ಮೆಂಟ್ ಬೇಕಾಗಿಲ್ಲ. 1/4 ಇಂಚ್ ಮಾತ್ರ ಪ್ರತಿಯೊಂದು ಬ್ಲೌಸಿಗೂ ನೀವು ಎಕ್ಸ್ಟೆಂಡ್ನ ಮಾಡ್ಕೋಬೋದು. ನೋಡಿರಿ, ಇದ್ರೊಳಗೆ ಕ್ಯಾಲ್ಕುಲೇಷನ್ ಹೆಂಗದ ಅಂತಂದ್ರೆ ಯಾವುದೇ ಬ್ಲೌಸಲ್ಲಿ ನಮ್ಗೆ ಬಸ್ಟ್ ಎಷ್ಟು ಇಡಬೇಕು, ವೇಸ್ಟ್ ಎಷ್ಟು ಇಡಬೇಕು, ಪ್ರತಿಯೊಂದು ಬ್ಲೌಸಿಗೂ ಇದರ ಕ್ಯಾಲ್ಕುಲೇಷನ್ನ ಯೂಸ್ ಮಾಡ್ಕೋಬೋದು ನೀವು. ಇನ್ನು ಈಗ ನಮ್ಗೆ ಶೋಲ್ಡರ್ದು ಪ್ರಾಬ್ಲಮ್, ಶೋಲ್ಡರ್ ಎಷ್ಟು ತೊಗೋಬೇಕು, ಇದ್ರಾಗ ಬಂದಿರುವಂಥದ್ದು 7.5 ಶೋಲ್ಡರ್ ಬಂದದ. ಇದನ್ನು ನಾವು ಶೋಲ್ಡರ್ ಎಷ್ಟು ತೊಗೊಳ್ಳೋದು ಮತ್ತು ನೆಕ್ ಬ್ರಾಡನ್ನು ನಾವು ಹೆಂಗೆ ತೆಗಿಯೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಭಾಳ ಅಂದ್ರೆ ಭಾಳ ನಿಧಾನವಾಗಿನ ತಿಳಿಸ್ಕೊಡತ್ತೀನಿ, ಆರಾಮಾಗಿ ನೋಡ್ಕೋರಿ. ಇದು ಬ್ಯಾಕ್ ಉಕ್ಸಿರೋದ್ರಿಂದ ನಮ್ಗೆ ಈಗ ನೋಡಿರಿ, ನಾರ್ಮಲ್ ಬ್ಲೌಸ್ ಇತ್ತಪ್ಪ ಅಂದ್ರೆ ನಾನು ಇದನ್ನು 2.5ಗೆ ಇಡ್ತಿದ್ದೆ. ಬಟ್ ಇದಕ್ಕೆ ಆರ್ಮ್ ಹೋಲ್ ಭಾಳ ಡೌನ್ ಅಂತ ತೊಗೊಂಡಾರಂತ ಹೇಳಿ ನಾನು ಬೋಟ್ ನೆಕ್ನ ಇದನ್ನು ಕಟ್ ಮಾಡಿದ್ದು. ನೀವು ಬೇಕಿದ್ರೆ 3ಕ್ಕೆ ನಾರ್ಮಲ್ ಬ್ಲೌಸ್ನ ತೊಗೊಳ್ಬೋದು. ಅವ್ರೇನಾದರೂ ನಿಮ್ಗೆ ಆರ್ಮ್ ಹೋಲ್ ಒಳಗೆ ಇಷ್ಟು ಡೌನ್ ಕೊಟ್ಟಿಲ್ಲ ಅಂದ್ರೆ ತೊಗೊಳ್ಬೋದು. ಬಟ್ ನನಗೆ ಇಲ್ಲಿ ಭಾಳ ಡೌನ್ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಇದನ್ನು ಬೋಟ್ ನೆಕ್ಕ ಕಟ್ಟಿಂಗ್ ಮಾಡಿದ್ದು. ಈಗ ಬರ್ರಿ, ನಾನು ಸಾದಾ ಬ್ಲೌಸಿಂದ ಹೇಳಿದ್ನಲ್ಲ ನಿಮ್ಗೆ ಏನು ಶೋಲ್ಡರ್, ಈಗ ನಾನು ನಿಮ್ಗೆ ಏನಂದ್ರೆ ಬೋಟ್ ನೆಕ್ನ ಹೇಳ್ಕೊಡ್ತೀನಿ. ಬೋಟ್ ನೆಕ್ಕಿಗೆ ನಾನು ಇವರ ಒಂದು ಶೋಲ್ಡರ್ 7 ಅಂದ್ರೇನು ಕಂಪ್ಲೀಟಾಗಿ ಶೋಲ್ಡರ್ 14 ಬಂದದ ಅವ್ರದ್ದು. ಅದರ ಒಂದು ಹಾಫ್ ಮಾಡಿದಾಗ 7ಗೆ ನಾನು ಇದನ್ನು ಶೋಲ್ಡರ್ನ ತೊಗೊಳ್ಳಿಕತ್ತೀನಿ. ಬರ್ರಿ, ನಾನು ಶೋಲ್ಡರ್ನ ನೆಕ್ ಎಷ್ಟು ತೊಗೋತೇನೆ ಅಂತ ಹೇಳಿ ನೋಡೋಣ. 4ಕ್ಕೆ ತೊಗೊಳ್ಬೇಕು ಅಂತ ಅಂದ್ಕೊಂಡೆ, ಬಟ್ ಇದು ಬ್ಯಾಕ್ ಹುಕ್ಸ್ ಅದ, ಅದನ್ನು ಕರೆಕ್ಟಾಗಿ ನೋಡ್ಕೊಳ್ರಿ, ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಕ್ಲಿಯರಾಗಿ ತೋರಿಸ್ಲಿಕತ್ತೀನಿ. ಇನ್ನೂ ಒಂದು ನಿಮ್ಗೆ ಯೂಸ್ಫುಲ್ ಟಿಪ್ ಏನಂತಂದ್ರೆ, ನಿಮ್ಗೆ ಎಲ್ಲಿ ಹುಕ್ಸ್ ಇಡ್ತಿರಲ್ಲ, ನೀವೇನಾದರೂ ಬ್ಯಾಕ್ ಹುಕ್ಸ್ ಇಡ್ತೀನಿ ಅಂದರೆ ಅದಕ್ಕೆ ಎಕ್ಸ್ಟ್ರಾ ನೀವು ಅರ್ಧ ಇಂಚ್ ತೊಗೋಬೇಕು. ಈಗ ಇಲ್ಲಿಂದ ನಾವು 3 ಇಂಚನ್ನ ತೊಗೊಳ್ತೀವಿ ಬ್ಯಾಕ್ ಹುಕ್ ಇಲ್ಲ ಅಂದ್ರೆ. ಈಗ ನಾನು ಇದಕ್ಕೆ ಬ್ಯಾಕ್ ಹುಕ್ ಇಡ್ಲಿಕತ್ತೀನಂದ್ರೆ ಇದಕ್ಕೆ ಹೆಂಗೆ ತೊಗೊಳ್ಳೋದು, ಇಲ್ಲಿ ನಾನು ಅರ್ಧ ಇಂಚು ಎಕ್ಸ್ಟ್ರಾ ಹಾಕೊಳ್ಳಿಕತ್ತೀನಿ ನೋಡ್ಕೋರಿ, ಯಾಕಂದ್ರೆ ಉಕ್ಸ್ ಬರ್ತದೆ ಇಲ್ಲಿ ಕಂಪ್ಲೀಟಾಗಿ ಕಟಿಂಗ್ ಆಗ್ತದೆ. ನಮಗಿದು ಉಕ್ಸ್ ಇಲ್ಲ, ಬ್ಯಾಕ್ ಹುಕ್ಸ್ ಇಲ್ಲ, ಫ್ರಂಟಿಗೆ ಹುಕ್ಸ್ ಹಾಕ್ತೀವಿ ಅಂದ್ರೆ ನೀವು ಫ್ರಂಟನ್ನ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು. ಇದು ನಿಮ್ಗೆ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ಪ್ರತಿ ಬ್ಲೌಸಿಗೂ ನೀವು ಇದೇ ರೀತಿ ಮಾಡೋದ್ರಿಂದ ನಿಮ್ಗೆ ಎಲ್ಲೂ ಫಿಟ್ ಅನ್ನೋದು ಟೈಟ್ ಅನ್ನೋದು ಬರೋದಿಲ್ಲ. ಭಾಳ ಜನದ ಏನಂದ್ರೆ ಬೋಟ್ ನೆಕ್ ಒಳಗೆ ಇದನ್ನ ಕೆಡಿಸೋದವ್ರು ಹಿಂದೆ ಎಕ್ಸ್ಟ್ರಾ ಅರ್ಧ ಇಡೋದಿಲ್ಲ. ನಮ್ಗೆ ಭಾಳ ಇಲ್ಲಿ ಕಂಕುಳದಾಗ ಭಾಳ ಟೈಟ್ ಬರ್ಲಿಕ್ಕತ್ತದ ಬೋಟ್ ನೆಕ್ ಅಂತಾರೆ. ಸೊ ಆ ಒಂದು ಅರ್ಧ ಇಂಚು ಬಿಟ್ಟು ನಾನು 4ನ್ನು ಕೌಂಟ್ ಹಿಡಿತೀನಿ. ಅಂದ್ರೆ ಟೋಟಲ್ ಆಗಿ 4.5 ಇಂಚು. ಇನ್ನು ಉಳಿದಿರೋದು ಸೊ 3 ಇಂಚಿಗೆ ಸಿಗ್ತದೆ ನಮ್ಗೆ. ನೋಡಿದ್ರಲ್ಲ, ನಿಮ್ಗೆ ಕಂಪ್ಲೀಟಾಗಿ ಶೋಲ್ಡರ್ದು ಲೆಕ್ಕ ಇವಾಗ ತಿಳಿಯಿತು ಅಂತ ತಿಳ್ಕೊತೇನೆ ನಾನು.
ಎಸ್, ನಾನೀಗ ಅಲ್ಲಿಂದ ಹಿಡಿದು ಅಂದರೆ ಹಾಫ್ ಇಂಚ್ ಹಿಡಿದು 4.5ಗೆ ಮಾರ್ಕ್ನ ಹಾಕ್ಕೊಂಡಿನಿ. ಯಾವಾಗ 14 ಇಂಚು ಶೋಲ್ಡರ್ ಬಂದಾಗ. ನಿಮ್ಗೆ ಇಲ್ಲ ಇದು ಸ್ವಲ್ಪ ಗೊತ್ತಾಗಿಲ್ಲ ಅಂದರೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡು ನೋಡಿರಿ, ನಂತರದಲ್ಲೇ ನಿಮಗೆಲ್ಲ ಗೊತ್ತಾಗೋದು. ಇನ್ನು 3 ಇಂಚ್ ಡೌನ್ಗೆ ತೊಗೊಳ್ಳಿಕತ್ತೀನಿ, ಮೇಲೆ ಅರ್ಧ ಇಂಚ್ ಬಿಟ್ಟು 3 ಇಂಚ್ ಡೌನ್ನ ತೊಗೊಳ್ಳಿಕತ್ತೀನಿ. ನಿಮಗೇನಾದರೂ ಹೈ ನೆಕ್ ಬೇಕಾಗಿತ್ತು ಅಂದ್ರೆ 1.5 ಇಂಚ್ ತೊಗೊಳ್ರಿ, ಮೇಲಿಂದ ಸಾಕಾಗ್ತದೆ. ಬಟ್ ಇದು ಸ್ವಲ್ಪ ನಾನು ಬೋಟ್ ನೆಕ್ ಆಗಿರೋದ್ರಿಂದ ಡೌನ್ನ ತೊಗೋತೀನಿ. 3 ಇಂಚ್ ಡೌನ್ನ ತೊಗೊಂಡು ನೀವು ಬೇಕಿದ್ರೆ ಬೋಟ್ ನೆಕ್ ಶೇಪನ್ನು ಕೊಟ್ಕೋಬೋದು, ಅಥವಾ ಬೋಟ್ ನೆಕ್ ಬೇಡಪ್ಪ ಅಂದ್ರೆ ರೌಂಡ್ಗೆ ಮಾರ್ಕ್ ಹಾಕ್ಕೋಬೋದು. ನೋಡಿದ್ರಲ್ಲ, ನಾನೀಗ ಫಸ್ಟ್ ಲೈನಿಂಗ್ ಬಟ್ಟೆನ ಕಟ್ ಮಾಡ್ಕೊಳ್ಳಿಕ್ಕೆ ಹೋಗಿಲ್ಲ, ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳಿಕತ್ತೀನಿ. ನೀವು ನೋಡ್ಬೋದು. ನೋಡಿರಿ, ನಾನು ನಿಮ್ಗೆ ನಿಧಾನವಾಗಿನ ಹೇಳ್ಕೊಟ್ಟೇನಿ. ಬಿಗಿನರ್ಸ್ಗೆ ನಮ್ಗೆ ಬೋಟ್ ನೆಕ್ ಕನ್ಫ್ಯೂಸ್ ಅದ, ಮಾರ್ಕ್ ಹಾಕ್ಲಿಕ್ಕೆ ಬರೋಂಗಿಲ್ಲ, ಆಮೇಲೆ ಮೆಜರ್ಮೆಂಟ್ ತೊಗೊಳೋದು ಬರೋಂಗಿಲ್ಲ, ಇನ್ನು ಆರ್ಮ್ ಹೋಲ್ ಡೌನ್ ತೊಗೊಳಕ್ಕೆ ಬರೋಂಗಿಲ್ಲ. ಕಂಪ್ಲೀಟಾಗಿನ ನಾನು ಈ ಒಂದು ವಿಡಿಯೋ ಒಳಗೆ ತಿಳಿಸ್ಕೊಟ್ಟೇನಿ. ಈಗ ಆರ್ಮ್ ಹೋಲ್ ಒಂದು ಡೌನ್ನ ನೋಡೋಣ ಎಷ್ಟು ಬಂದದಂತ ಹೇಳಿ. 7ಗೆ ಬಂದದ. ಇದು ಭಾಳ ಡೀಪ್ ಅಂದ್ರೆ ಡೀಪ್ ಅದ. ಎಲ್ಲೂ ನಮ್ಗೆ ಹೆಚ್ಚು ಕಡಿಮೆ ಬರಬಾರ್ದು. ಯಾಕಂದ್ರೆ ನಮಗೇನಾದರೂ ಈಗ ನಾವು ಫಸ್ಟನ್ನ ಲೈನಿಂಗ್ ಕಟ್ ಮಾಡ್ಕೊಂಡಿದ್ವಿ ಅಂದ್ರೆ ಅದ್ರ ಮೆಜರ್ಮೆಂಟ್ನಾಗ ಇದನ್ನು ಕಟ್ ಮಾಡ್ಕೊಳಿಕ್ಕೆ ಬರ್ತಿತ್ತು. ಬಟ್ ಇದನ್ನ ಫಸ್ಟನ್ನ ಮೆಜರ್ಮೆಂಟ್ ಅಂದ್ರೆ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳಿಕತ್ತೀವಂದ್ರೆ ಸಮವಾಗಿ ನೀಟಾಗಿನ ಕಟ್ ಮಾಡ್ಕೋರಿ. ಬ್ಯಾಕ್ ಪಾರ್ಟ್ ಮಾರ್ಕಿಂಗ್ನು ಆಯ್ತು, ಇನ್ನು ಕಟ್ಟಿಂಗ್ನು ಆಯ್ತು. ಇನ್ನು ಸ್ಲೀವ್ಸ್ ನೋಡಿರಿ, ಸ್ಲೀವ್ಸ್ನ ಉದ್ದ ಹಿಡಿತೀನಿ ನಾನೀಗ. ಸ್ಲೀವ್ಸ್ನ ಉದ್ದ ಎಷ್ಟು ಬರ್ತದಲ್ಲ ಅದರ ಇಂಚಿಗೆ ಕೆಳಗಡೆ ಒಂದು ಅರ್ಧ ಇಂಚು, ಮೇಲ್ಗಡೆ ಒಂದು ಅರ್ಧ ಇಂಚು ಬಿಟ್ಟು ಕಟ್ಟಿಂಗನ್ನು ಮಾಡಿ ತಕೋರಿ ಅಷ್ಟ. ಬಟ್ ನಾನೆಲ್ಲ ಫಸ್ಟು ಈಗ ಮೇನ್ ಫ್ಯಾಬ್ರಿಕ್ ಏನದ ಅಲ್ಲ, ಅಂದ್ರೇನು ಸೀರೆ ಒಳಗಿರುವಂಥ ಬ್ಲೌಸ್ ಬಟ್ಟೆನ ಕಟ್ ಮಾಡ್ಲಿಕ್ಕತ್ತೀನಿ. ನಂತರ ಈಗ ಇನ್ನೊಂದು ಸೈಡಿಂದು ಕಟ್ ಮಾಡತ್ತೀನಿ. ಹೆಂಗೆ ಮಾಡತ್ತೀನಿ ನೋಡಿರಿ, ಈ ಕಡೆ ಸೈಡ್ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೋತೇನೆ, ಯಾಕಂದ್ರೆ ಅಷ್ಟು ಸಾಲಂಗಿಲ್ಲ ಅಂಥೇಳಿ ಮೇಲ್ಗಡೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಕೋಣ. ಹಿಂಗೆ ಅಪೋಸಿಟ್ ಇಟ್ಟು ನೀವು ಬೇಕಿದ್ರೆ ನೋಡ್ಕೋಬೋದು. ಬಟ್ ನಾನು ಲೈನಿಂಗ್ ಮೇಲೆ ಕಟ್ ಮಾಡ್ಕೊಂಡನ ಜೋಡಿಸ್ತೀನಿ ಎರಡು. ಎಸ್, ಈಗ ಬ್ಯಾಕ್ ಪಾರ್ಟ್ ಆಯಿತು ಮತ್ತು ಸ್ಲೀವ್ಸ್ ಆಯಿತು. ಇನ್ನು ಲಾಸ್ಟಿಗೆ ಉಳಿದಿರುವಂಥದ್ದು ಫ್ರಂಟ್ ಪಾರ್ಟ್. ಫ್ರಂಟಿಗೆ ಎಲ್ಲೂ ಡಿಸೈನ್ ಕೊಟ್ಟಿಲ್ಲ, ಫುಲ್ ಪ್ಲೇನ್ ಅದ. ಹಾಗಾಗಿ ನಾನು ಇಲ್ಲಿ ಪ್ರಿನ್ಸಸ್ ಕಟ್ಟಿಂಗ್ ಬೇಕಿದ್ರೆ ಪ್ರಿನ್ಸಸ್ ಕಟ್ಟಿಂಗನ್ನು ಕಟ್ಟಿಂಗ್ ಮಾಡ್ಕೊಳ್ರಿ, ಅಥವಾ ಬೇಡ ನಮ್ಗೆ ನಾರ್ಮಲ್ ಮಾಡ್ಕೋತೇನೆ ಅಂದರೂ ಪರವಾಗಿಲ್ಲ, ನೋಡ್ಕೋಬೇಕು. ಯಾಕಂದ್ರೆ ಫ್ರಂಟಿಗೆ ನಾವು ಉಕ್ಸ್ ಹಾಕ್ಲಿಕ್ಕತ್ತಿಲ್ಲ ಅಂದಮೇಲೆ ಇಲ್ಲಿ ನಾನು ಎಲ್ಲೂ ಎಕ್ಸ್ಟ್ರಾ ತೊಗೊಳ್ಳೋದಿಲ್ಲ. ಏನದ ಲೆಂತ್ 14 ತೊಗೊಂಡಿದ್ವಿ, ಅದ 14 ಉದ್ದ ತೊಗೊಳ್ರಿ.
ಬಟ್ ಏನು 14 ನೀವು ಬ್ಯಾಕ್ ಸೈಡ್ ಬಂದಿತ್ತಂದ್ರೆ ಇದಕ್ಕೆ 14.5 ತೊಗೋರಿ. ಯಾಕಂದ್ರೆ ಪ್ರಿನ್ಸಸ್ ಕಟ್ಟಿಂಗ್ ಆಗಿರೋದ್ರಿಂದ ನೀವು ಕಟ್ಟಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಸ್ವಲ್ಪ ಬಟ್ಟೆ ಏರುಪೇರು ಆದರೂ ನಿಮ್ಗೆ ಉಳ್ದಿರ್ತದೆ ಅಷ್ಟೆ. ಅಂದ್ರೆ ನಾನು 14 ಬ್ಯಾಕ್ ಸೈಡಿಂದ ತೊಗೊಂಡೆ, ಇದನ್ನ 14.5 ತೊಗೊಂಡೆ ನೆಕ್ಸ್ಟ್. ಇನ್ನು ನಂತರ ನಾವು ಶೋಲ್ಡರ್ನ ಅಲ್ಲಿ ನಾವು 4ಕ್ಕೆ ತೊಗೊಂಡಿದ್ವಲ್ಲ, ಇದನ್ನು 3.5 ತೊಗೋಣ. ಒಂದು ಅರ್ಧ ಇಂಚನ್ನ ಕಡಿಮೆ ಮಾಡ್ಕೋತೀವಿ ನಾವು ನೆಕ್ನ. ಈಗ ಇಲ್ಲಿ 3 ತೊಗೋಣ ಶೋಲ್ಡರ್. ಇನ್ನು ಡೌನು ಸೇಮ್ 7ಕ್ಕೆ ತೊಗೋತೇನೆ ನಾನು. ಈಗ ಇಲ್ಲಿ ಚೆಸ್ಟ್ ಸೈಜು 9.25 ಬಂದಿತ್ತು, 9.25ಗೆನ ರೌಂಡ್ ಹಾಕೋತೇನೆ. ಒಂದು ಅರ್ಧ ಇಂಚ್ ಒಳಗಡೆ ತೊಗೊಂಡು ನೀವು ಶೇಪ್ನ ತೆಗಿಬೋದು. ನಾನು ಇಲ್ಲಿ ಜಾಸ್ತಿ ಒಳಗಡೆ ತೊಗೊಳೋದಿಲ್ಲ, ಯಾಕಂದರೆ ಇದು ಫುಲ್ ಈಗ ಆ್ಯಕ್ಚುಲಿ ಫುಲ್ಲು ಅಂದ್ರೆ ನಮ್ಗೆ ಡೌನ ಬಂದುಬಿಟ್ಟದ. ಹಾಗಾಗಿ ಈಗ ನೆಕ್ ನಾನು 5, 5.5 ತೊಗೊಳ್ರಿ. ಮೇಲೆ ಎಷ್ಟು ತೊಗೊಂಡಿದ್ರಲ್ಲ ಅದ ಮೆಜರ್ಮೆಂಟಿಗೆ 3.5, ಡೌನು 3.5 ತೊಗೊಂಡಿನಿ ನಾನು. ನಂತರ 1.5 ಇಂಚು, 1.5 ಇಂಚಿಗೆ ಇನ್ನು ಹೊರಗಡೆಯಿಂದ ಅರ್ಧ ಇಂಚು ತೊಗೊಂಡ್ರೆ ಈ ಥರ ಶೇಪ್ನ ಕೊಟ್ಕೋಬೋದು. ಬಟ್ ಇನ್ನೂ ಒಂದೇನಂದರೆ ಫ್ರಂಟ್ ಪಾರ್ಟ್ ನೀವು ಒಂದು ಅರ್ಧ ಇಂಚು ಬಿಟ್ಟನ್ನ ಕಟ್ ಮಾಡ್ಕೋರಿ, ಯಾಕಂದ್ರೆ ನಾವು ಇದಕ್ಕೆ ಲೈನಿಂಗನ್ನು ಕಟ್ ಮಾಡ್ಕೋಬೇಕಾಗಿತ್ತು, ಅದಕ್ಕೆ ಎಕ್ಸ್ಟ್ರಾ ಮುಂದೆ ಕಟ್ ಮಾಡ್ಕೋರಿ ಅಂತ ಹೇಳಿದ್ದಷ್ಟ. Main fabric back side, front side, sleeves ಎಲ್ಲ ಕಂಪ್ಲೀಟ್ ಆಯಿತು. ಇನ್ನು ನಾವು ಈಗ ಲೈನಿಂಗ್ನ ಕಟ್ ಮಾಡ್ಕೊಳಿಕತ್ತೀವಿ. ಇಷ್ಟ ನೋಡ್ರಿ, ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಬಟ್ ಏನು ಫಸ್ಟ್ ಕಟ್ ಮಾಡ್ತೀವಿ, ಯಾವುದಕ್ಕೆ ಏನಂತ ಹೇಳಿ ಟಿಪ್ಸ್ನ ಹೇಳ್ಕೊಡ್ತೀವಿ. ಬಟ್ ತಿಳಿದವ್ರದ್ದು ಸ್ವಲ್ಪ ನೀವು ನೋಡಿಕೊಂಡು ಕಟ್ಟಿಂಗ್ ಮಾಡೋದ್ರಿಂದ ನಿಮಗೂ ಕಷ್ಟ ಇರೋದಿಲ್ಲ. ಈ ಕರೆಕ್ಟಾಗಿ ಏನು ಮೆಜರ್ಮೆಂಟ್ ತೊಗೊಂಡಿದ್ನಲ್ಲ ಅದಕ್ಕನ ಇಟ್ಟು ಹಿಂಗೆ ಪ್ರಿಂಟ್ ಹಾಕ್ಕೊಂಡು ಸೀದಾ ನೀಟಾಗಿ ಕಟ್ ಮಾಡ್ಕೊಂಬಿಡ್ರಿ. ಎಸ್ ನೋಡಿದ್ರಲ್ಲ, ಇನ್ನು ಮಾರ್ಜಿನ್ ಅಂತ ಹೇಳಿ 1.5 ಇಂಚ್ ಬೇಕಿದ್ರೆ ತೊಗೊಳ್ಬೋದು, 2 ಇಂಚ್ ಬೇಕಾದರೂ ತೊಗೋಬೋದು. ಕಟ್ಟಿಂಗ್ನ ಮಾಡ್ಕೊಳ್ಳಿಕತ್ತೆ ನಾನು. ನೋಡಿರಿ, ಕಟ್ಟಿಂಗ್ ಎಲ್ಲ ಆದಮೇಲೆ ಫೈನಲಿ ಇವಾಗ ಹಿಂಗೆ ಕಾಣಿಸ್ಲಿಕತ್ತದ. ಬ್ಯಾಕ್ ಪಾರ್ಟ್ ಅಂತೂ ಲೈನಿಂಗ್ ಕಟ್ಟಿಂಗ್ ಆಯ್ತು. ನೆಕ್ಸ್ಟ್ ನಾನು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೋತೀನಿ. ಇದಕ್ಕೆ ಫ್ರಂಟ್ ಸೈಡು ಉಕ್ಸಿಲ್ಲ, ಹಂಗೆ ಕ್ಲೋಸ್ ಅದ. ಇದಕ್ಕೆ ಓಪನ್ ಸೈಡ್ ಇಟ್ಟು ನೀವು ಕಟಿಂಗ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ, ಕ್ಲೋಸ್ ಸೈಡ್ ಇಟ್ಟೇನಿ ನಾನು. ಅದು ಹೆಂಗದ ಅಲ್ಲ ಅದೇ ರೀತಿನ ಮಾರ್ಕ್ನ ಹಾಕೋರಿ. ಇವಾಗ ನೋಡಿರಿ, ಕಂಪ್ಲೀಟಾಗಿ ನಿಮ್ಗೆ ಗೊತ್ತಾಯ್ತು ಇದರ ಒಂದು ಕಟ್ಟಿಂಗ್ ನಾವು ಹೆಂಗೆ ಮಾಡ್ತೇವೆ ಅಂಥೇಳಿ. ಇನ್ನೂ ಅದ ಬಟ್ ನೋಡ್ಕೋರಿ, ಇನ್ನೂ ಸ್ವಲ್ಪ ನಾನು ಚೇಂಜಸ್ನ ಇದ್ರೊಳಗೆ ಕೊಡ್ತೇನೆ. ಅದು ಏನು ಚೇಂಜಸ್ ಅಂತ ಹೇಳಿ ಹೇಳ್ತೇನೆ. ಶೋಲ್ಡ್ರ್ ಒಳಗೆ ಸ್ವಲ್ಪ ಚೇಂಜ್ ಮಾಡೋಣ ಅಂತ, ಅದೇನಪ್ಪ ಅಂತ ಹೇಳಿ ಈಗ ತೋರಿಸ್ತೇನೆ ನೋಡಿರಿ. ಈಗ ನಾನು ಜೋಡಿಸ್ಲಿಕತ್ತೀನಿ ಫ್ರಂಟ್ ಮತ್ತು ಬ್ಯಾಕ್. ಓಕೆ, ಇಲ್ಲಿ ಇಷ್ಟು ಎಕ್ಸ್ಟ್ರಾ ಬರ್ಲಿಕ್ಕತ್ತದ, ಇದನ್ನು ಕೂಡ ನಾನು ತೆಗಿತೇನೆ.
ನಂತರ ಈಗ ನೋಡಿರಿ, ನಮ್ಗೆ ಇಷ್ಟು ಬಟ್ಟೆ ಎಕ್ಸ್ಟ್ರಾ ಬರ್ಲಿಕ್ಕತ್ತದ, ಅದನ್ನು ಏನು ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತೇನೆ. ಹಿಂದ್ಗಡೆ ಇರೋದು ನೋಡಿರಿ, ಫ್ರಂಟ್ ನಾವು ಹಿಂದ್ಗಡೆಯಿಂದ ಒಂದು ಅರ್ಧ ಇಂಚ್ ಒಳಗಡೆ ತೊಗೋಬೇಕು, ಮುಂದೆನೂ ಒಂದು ಅರ್ಧ ಇಂಚು ಜಾಸ್ತಿ ಬಿಟ್ಕೋಬೇಕು. ಕರೆಕ್ಟಾಗಿ ನೋಡ್ಕೋರಿ ಯಾವ್ದು ನಾನು ಹೆಚ್ಚಿಗೆನ ತೊಗೊಂಡೀನಿ ಅಂಥೇಳಿ. ಈಗ ಇಟ್ಟು ನೋಡಿದಾಗ ಎರಡು ನೀಟಾಗಿನ ಕಾಣಿಸ್ಲಿಕತ್ತಾವ. ಲಾಸ್ಟ್ ಸ್ಲೀವ್ಸ್ದು ಈಗ ಲೈನಿಂಗ್ನ ಕಟ್ ಮಾಡೋಣ ಬರ್ರಿ. ಇದು ಸೇಮ್ ಹಂಗೆ ಬಟ್ಟೆನ ಇಟ್ಕೊಂಡು ನಾನು ಕಟ್ ಮಾಡ್ತೀನಿ. ಬಟ್ ಏನಂದ್ರೆ ನಮ್ಗೆ ಸ್ವಲ್ಪ ಬಟ್ಟೆ ಕಡಿಮೆ ಬೀಳ್ತದೆ, ಅದಕ್ಕೆ ನೀವು ಲೈನಿಂಗೆಲ್ಲ ಅಟ್ಯಾಚ್ನ ಕೊಟ್ಕೋಬೋದು. ನೋಡಿದಿಲ್ಲ, ಇವತ್ತಿನ ಕಂಪ್ಲೀಟ್ ವಿಡಿಯೋ ನಿಮ್ಗೆ ಹೆಲ್ಪ್ ಆಯಿತು ಅಂತ ತಿಳ್ಕೊತೀನಿ. 3 ಇಂಚಿಗೆ ಡೌನ್ನ ತೊಗೊಳ್ತೀನಿ ನಾನು. ಡೌನ್ನ ತೊಗೊಂಡು ಶೇಪ್ನ ಕೊಟ್ಕೋರಿ. ಹಿಂಗೆ ಇನ್ನು 2 ಇಂಚ್ ಎಕ್ಸ್ಟ್ರಾ ನಮ್ಗೆ ಫಿಟ್ಟಿಂಗ್ ಲೈನ್ ಅಂತ ಬೇಕಲ್ಲ, ಇಲ್ಲಿ ಬಟ್ಟೆ ಇಲ್ಲ ಅಂತ ಹೇಳಿ ನಿಮ್ಗೆ ತೋರಿಸ್ಲಿಕತ್ತೀನಿ. ಇಲ್ಲಿ 5 ಇಂಚ್ ಬರ್ಲಿಕತ್ತದ. ಇದು ಬೋಟ್ ನೆಕ್ ಆಗಿರೋದ್ರಿಂದ ಅರ್ಧ ಇಂಚು ಜಾಸ್ತಿನ ತೊಗೊಳ್ರಿ, ಆವಾಗ ನೀಟಾಗಿ ಕೂಡ್ತದೆ. ನೋಡಿರಿ, ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ನಾನು ಯಾವ ರೀತಿ ಇದು ಬಟ್ಟೆ ಎಕ್ಸ್ಟ್ರಾ ತೊಗೋಬೇಕಾಗ್ತದೆ ಅಂತ ಹೇಳಿ ತೋರಿಸ್ಲಿಕತ್ತೀನಿ. ಒಂದು 2-2 ಇಂಚು ಎಕ್ಸ್ಟ್ರಾ ತೊಗೋಬೋದು.
ಎಸ್, ಇವಾಗ
ಆಲ್ಮೋಸ್ಟ್ ಆಗಿ ಮಾರ್ಕಿಂಗ್ ಆಗಿದೆ, ಕಟ್ಟಿಂಗ್ನೂ ಆಯಿತು. ತೋರಿಸ್ತೀನಿ ನೋಡಿರಿ. ಇದು ಫ್ರಂಟ್ ಪಾರ್ಟ್, ಬ್ಯಾಕ್ ಪಾರ್ಟಿಂದ ಉಕ್ಸ್ ಪಟ್ಟಿದೊಂದು ಕಟ್ ಮಾಡ್ಕೋಬೇಕಷ್ಟೆ, ಅದನ್ನು ನೀವು ಕಟ್ ಮಾಡ್ಕೋಬೋದು.
ಸ್ಟಿಚಿಂಗ್ ನೀವು ಮಾಡ್ಲಿಕ್ಕತ್ತೀರಂದ್ರೆ ಇನ್ನೊಂದು ಹೇಳ್ತೀನಿ ನೋಡಿರಿ, ಬ್ಯಾಕ್ ಪಾರ್ಟಿಗೆ ಬ್ಯಾಕ್ ಲೈನಿಂಗನ್ನು ಜೋಡಿಸಿ ಇಟ್ಕೋರಿ. ಇನ್ನು ನಂತರ ಫ್ರಂಟ್ ಪಾರ್ಟ್ ಈಗೇನು ಮೇನ್ ಫ್ಯಾಬ್ರಿಕ್ ಅದಲ್ಲ, ಅದಕ್ಕೆ ಲೈನಿಂಗ್ನ ಜೋಡಿಸಿ ಇಡ್ಲಿಕ್ಕತ್ತೀನಿ. ನೀವು ಹಿಂಗೆ ಮಾಡೋದ್ರಿಂದ ನಿಮ್ಗೆ ಬ್ಲೌಸ್ನ ಬಹಳ ಫಾಸ್ಟಾಗಿ ಸ್ಟಿಚ್ ಮಾಡ್ಬೋದು. ನಂತರ ಈಗ ಲೈನಿಂಗ್ ನಾನು ನಿಮ್ಗೆ ಸ್ಲೀವ್ಸಿಂದ ತೋರಿಸ್ಲಿಕ್ಕತ್ತೀನಿ. ಸ್ವಲ್ಪ ಬಟ್ಟೆ ಬೇಕಾಗಿತ್ತು, ಅದನ್ನು ಕಟ್ ಮಾಡಿ ಇದ್ರೊಳಗೆ ಇಟ್ಬಿಡ್ತೀನಿ. ಸ್ಟಿಚ್ ಮಾಡುವಾಗ ಕಂಪ್ಲೀಟಾಗಿ ನಿಮ್ಗೆ ಬಟ್ಟೆಗಳು ಸಿಗ್ತಾವೆ. ಕಟ್ ಮಾಡಿ ನೋಡಿರಿ. ಈಗ ನಾನು ಉಳಿದಿರೋಂಥ ಬಟ್ಟೆನ ಇದ್ರೊಳಗೆ ಇಟ್ಕೊಂಡ್ಬಿಟ್ಟಿರ್ತೀನಿ, ಯಾಕಂದ್ರೆ ಕಳಿಬಾರ್ದು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಸ್ಟಿಚಿಂಗ್ ಹೆಂಗೆ ಮಾಡೋದು ಅಂತ ಹೇಳಿ ನಾಳೆ ಒಂದು ವಿಡಿಯೋ ಒಳಗೆ ಹಾಕ್ತೀನಿ ನಾನು. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.